ಅಯೂಬ್ ಖಾನ್ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೊಡ್ತೀನಿ. ಈ ಬೆಳಗ್ಗೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಹಿಡಿದು ಇಲ್ಲಿ ತನಕನೂ, ಇದಾದಮೇಲೆ ಮತ್ತೆ ಏರಿಯಾ ಏರಿಯಾದಲ್ಲಿ ಹೋಗ್ತಾ ಇದ್ದಾರೆ. ಈಗ ಟೈಮ್ ಆಗಲೇ ಒಂಬತ್ತುವರೆ ಆಗಿದೆ. ಈಗ ಈಗಲೂ ಏರಿಯಾಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕಾ ಹುಟ್ಟುಹಬ್ಬದ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅಯೂಬ್ ಖ ಅಯೂಬ್ ಖಾನ್ ಅಭಿಮಾನಿ ಅಭಿಮಾನಿಗಳು ಬರೀ ಎನ್ ಆರ್ ಕ್ಷೇತ್ರ ಅಲ್ಲ, ಚಾಮರಾಜ ವಿಧಾನಸಭಾ, ಗ್ರಾಮಾಂತರ ಸುಮಾರು ಭಾಗಗಳಿಂದ ಬಂದಿದ್ದಾರೆ. ಇಲ್ಲಿ ತನಕ ಅಯೂಬ್ ಖಾನ್ ಅವರ ಹುಟ್ಟುಹಬ್ಬನ ಆಚರಿಸಿದ್ದಾರೆ. ಸುಮಾರು ಕಾರ್ಯಕರ್ತರು, ಲೀಡ್ರು, ಮುಖಂಡರುಗಳೆಲ್ಲ ಬಂದಿದ್ದಾರೆ. ಎಕ್ಸಿಬಿಷನಲ್ಲೂ ಆಚರಿಸ್ತಾ ಇದ್ದಾರೆ. ಎಕ್ಸಿಬಿಷನಲ್ಲೂ ಭಾಗಿಯಾಗಿ ತುಂಬ ಸಂತೋಷ ಆಯಿತು. ಈ ಆ, ಬಂದಿದಂಥ ಸಾರ್ವಜನಿಕರು ಕೂಡ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆ, ಮತ್ತೊಮ್ಮೆ ಅಯೂಬ್ ಖಾನ್ ಅಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರ್- ಕೋರ್ತಾ ರಾಜಕೀಯ ಸ್ಥಾನಮಾನ ಚಾಯ್- ತಾಯಿ ಚಾಮುಂಡೇಶ್ವರಿ ಕೊಡಲಿ, ಉನ್ನತ ಸ್ಥಾನಮಾನ ಸಿಗಲಿ, ರಾಜಕೀಯದಲ್ಲಿ ಇನ್ನೂ ಒಳ್ಳೆ ಭವಿಷ್ಯ ಸಿಗಲಿ ಅಂತ ಕೇಳ್ಕೊತೀನಿ.
ಈಗ ಅಯೂಬ್ ಖಾನ್ ಅವರು ಯೂತ್.
ಅಯೂಬ್ ಖಾನ್ ಸರ್ ಈಗಾಗಲೇ ಯೂತ್ಸ್ನ ಸುಮಾರು ಮಟ್ಟದಲ್ಲಿ ಬೆಳೆಸಿದ್ದಾರೆ. ಉದ- ಉದಾಹರಣೆ ಸುಮಾರು ಜನ ಇದ್ದಾರೆ. ಈ ಕಾಂಗ್ರೆಸ್ ಪಕ್ಷದಲ್ಲಾಗ್ಬೋದು, ಏರಿಯಾಗಳಲ್ಲಾಗ್ಬೋದು.